ಜನದನಿ ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಕರ್ನಾಟಕ ಸಂಘದ ಸಹಕಾರದೊಂದಿಗೆ ಸಮಾಜ ಸೇವಾ ಪ್ರಶಸ್ತಿ, ವಿದ್ಯಾರ್ಥಿ ಪುರಸ್ಕಾರ ಮತ್ತು ಕ್ರೀಡಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಗಸ್ಟ್ 31ರ ಸಂಜೆ 5 ಗಂಟೆಗೆ ಆಯೋಜಿಸಲಾಗಿದೆ ಎಂದು ಪ್ರಧಾನ ಕಾರ್ಯದರ್ಶಿ ಚಂದಗಾಲು ಲೋಕೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 28ನೇ ವರ್ಷದ ದೇವಮ್ಮ ಇಂಡುವಾಳು ಎಚ್ ಹೊನ್ನಯ್ಯ ಮತ್ತು ಇಂಡುವಾಳು ಎಚ್ ಹೊನ್ನಯ್ಯ ಸಮಾಜ ಸೇವಾ ಪ್ರಶಸ್ತಿ, ಎಚ್ ಶಾರದಮ್ಮ ಮತ್ತು ಕೆಂಪಯ್ಯ ವಿದ್ಯಾರ್ಥಿ ಪುರಸ್ಕಾರ ಮತ್ತು ಎರಡನೇ ವರ್ಷದ ಇಂಡುವಾಳು ಎಚ್ ಹೊನ್ನಪ್ಪ ಕ್ರೀಡಾ ಪ್ರಶಸ್ತಿಯನ್ನು ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆಯಲಿದೆ ಎಂದು ವಿವರಿಸಿದರು.
ಮೂರು ಪ್ರಶಸ್ತಿಗಳು ವ್ಯಕ್ತಿಗತವಾಗಿ ಕೊಡ್ತಕ್ಕಂಥವು. ಇನ್ನು ನಾಲ್ಕು ಮಕ್ಕಳುಗಳಿಗೆ ಪ್ರೌಢಶಾಲಾ ವಿದ್ಯಾಭ್ಯಾಸ ಮಾಡೋ ಸಂದರ್ಭದಲ್ಲಿ SSLCನಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥ ಮಕ್ಕಳುಗಳಿಗೆ ವಿದ್ಯಾರ್ಥಿ ಪುರಸ್ಕಾರವಾಗಿ ತಲಾ 2,500 ರೂಪಾಯಿಗಳ ನಗದು ಪುರಸ್ಕಾರವಾಗಿ ಕೊಡ್ತಕ್ಕಂಥದ್ದು. ಮೇಡಮ್, ಓಕೆ ಸರ್, ತಲಾ 5,000. ಇದರಲ್ಲಿ ನಾನು 2,500 ಅಂತ ಬರೆದು ಬಿಟ್ಟಿದ್ದೀನಿ. 5,000, ತಲಾ 5,000 ರೂಪಾಯಿನ ವಿದ್ಯಾರ್ಥಿ ಪುರಸ್ಕಾರವಾಗಿ ಕೊಡ್ತಕ್ಕಂಥ ಪ್ರಶಸ್ತಿ ಇದು. ಈಗ ಮೊದಲನೇದಾಗಿ ಇಂಡುವಾಳು ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಸಮಾಜ ಸೇವಾ ಪ್ರಶಸ್ತಿಯನ್ನು ಈ ಬಾರಿಗೆ ಅತ್ಯಂತ ಖ್ಯಾತ ವೈದ್ಯರು ಡಾಕ್ಟರ್ NS Nagesh ಅಂತ ಅವರು ಹಾಸನ ಮೂಲದವರು. ಶ್ರೀಯುತರು ಗ್ಯಾಸ್ಟ್ರೋಎಂಟ್ರಾಲಜಿ ಮತ್ತು ಈ ಅಂಗಾಂಗ ಕಸಿ ಅದರಲ್ಲಿ ಪರಿಣತಿಯನ್ನು ಸಾಧಿಸಿರ್ತಕ್ಕಂಥವ್ರು. ಹಾಗೆ ಗ್ಯಾಸ್ಟ್ರೋಎಂಟ್ರಾಲಜಿ ಮತ್ತು ಆ ಅಂಗಾಂಗ ಕಸಿ ಆ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂಥ ಸಂಸ್ಥಾಪಕ ನಿರ್ದೇಶಕರು ಅವರು. ಹತ್ತತ್ರ ಎಷ್ಟು 32 ಕೋಟಿ ರೂಪಾಯಿಗಳ CSR ಫಂಡನ್ನು ಸಂಗ್ರಹಿಸಿ ಆ ಸರ್ಕಾರಿ ಸಂಸ್ಥೆ, ಮೊದಲ ಸರ್ಕಾರಿ ಸಂಸ್ಥೆಯನ್ನು ಹೆಗ್ಗಳಿಕೆಗೆ ಅದು ಪಾತ್ರವಾಗುವಲ್ಲಿ, ಆ ಸಂಸ್ಥೆ ಪಾತ್ರವಾಗುವಲ್ಲಿ ಪ್ರಮುಖವಾದಂಥ ಕೊಡುಗೆಯನ್ನು ಕೊಟ್ಟಂಥವರು ಡಾಕ್ಟರ್ ನಾಗೇಶ್ ಅವರು. ಅಷ್ಟೇ ಅಲ್ಲ, ಅತ್ಯಂತ ಶ್ರೇಷ್ಠ ಪ್ರಾಧ್ಯಾಪಕರು. ಆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಉಪನ್ಯಾಸಗಳಿಗೆ ಖ್ಯಾತಿ ವೆತ್ತಂಥವ್ರು. ವೈದ್ಯಕೀಯ ವಿಚಾರಗಳನ್ನು ಮಂಡನೆ ಮಾಡೋದ್ರಲ್ಲಿ ಅತ್ಯಂತ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥವ್ರು. ಅವರ ಸಂಕ್ಷಿಪ್ತ ಮಾಹಿತಿಯನ್ನು ನಾವು ಆ ಇನ್ವಿಟೇಷನ್ನಲ್ಲಿ ಕೊಟ್ಟಿದ್ದೇವೆ. ಹಾಗಾಗಿ ಅವ್ರಿಗೆ ಈ ಸಾರಿ ಏನು ಇಂಡುವಾಳು ಎಚ್ ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಸಮಾಜ ಸೇವಾ ಪ್ರಶಸ್ತಿಯನ್ನು 25,000 ರು ನಗದಿನೊಂದಿಗೆ ಅವ್ರಿಗೆ ಈ ಬಾರಿ ಕೊಡ್ಮಾಡಲಾಗ್ತಾ ಇದೆ. ಹಾಗೆಯೇ ಎರಡನೇದಾಗಿ ಮಹಿಳೆಯರಿಗೆ ಒಬ್ಬರಿಗೆ, ಮಹಿಳಾ ಸಾಧಕಿಯರೊಬ್ಬರಿಗೆ ಕೊಡ್ತಕ್ಕಂಥ ಪ್ರಶಸ್ತಿಯನ್ನು ಏನು ದೇವಮ್ಮ ಇಂಡುವಾಳು ಎಚ್ ಹೊನ್ನಯ್ಯನವರ ಹೆಸರಿನಲ್ಲಿ ಕೊಡ್ಮಾಡ್ತಕ್ಕಂಥ ಆ ಸಮಾಜ ಸೇವಾ ಪ್ರಶಸ್ತಿಯನ್ನು ಶ್ರೀಮತಿ ನೀಲಮ್ಮ ಅಂತ.
ಗೋಷ್ಠಿಯಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ, ನಿರ್ದೇಶಕ ಕೆ ಜಯರಾಮ್, ಹೊನ್ನಯ್ಯ ಅವರ ಪುತ್ರ ಡಾಕ್ಟರ್ ಆದರ್ಶ ಇದ್ದರು.